Hi guys, welcome back to my channel. This is Saturday vlog. Saturday ನಮ್ಮ ತೋಷಿತ್ಗೆ ರಜಾ ಇರುತ್ತೆ. ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ಪ್ರತಿ ಸಲ ರಜಾ ಇದ್ದೇ ಇರುತ್ತೆ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಇರಲಿಲ್ಲ, ಅವರು ಟ್ರಿಪ್ ಹೋಗಿದ್ದಾರೆ. ನಾವೇ ಇರೋದ್ರಿಂದ ಲೇಟಾಗಿ ಸ್ವಲ್ಪ ತಿಂಡಿ ಮಾಡ್ಕೊಳ್ತೀನಿ. ರಜಾ ಇದ್ದರೆ ಆಲ್ಮೋಸ್ಟ್ ಒಂಬತ್ತುವರೆ ಹತ್ತು ಗಂಟೆ ಆಗಿಬಿಡುತ್ತೆ ನಾನು ತಿಂಡಿ ಮಾಡೋ ಅಷ್ಟರಲ್ಲಿ. ಡೈಲಿ ರೈಸ್ ಐಟಮ್ ತಿಂದು ತಿಂದು ಬೇಜಾರಾಗಿರುತ್ತೆ. ಸೊ ಹಾಗಾಗಿ ನಮ್ಮ ತೋಷಿತ್ತು ಚಪಾತಿ ಮಾಡಿಬಿಟ್ಟು ದಾಲ್ ಮಾಡಿ ಅಂತ ಅಂದ. ಹಾಗಾಗಿ ದಾಲ್ ಕೂಡ ಮಾಡಿದೆ. ಇದ್ರ ರೆಸಿಪಿನ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಸಪ್ರೇಟಾಗಿ ಏನು ತೋರಿಸ್ತಿಲ್ಲ ನಿಮಗೆ. ಹೆಸರುಬೇಳೆ ಮತ್ತು ತೊಗರಿಬೇಳೆನ ಬೇಯಿಸ್ಕೊಂಡು ಮಾಮೂಲಿ ಆ್ಯಸ್ ಯೂಶುವಲ್ ಕಾಮನ್ನಾಗಿ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ಮಸಾಲ ರೆಸಿಪಿನ ಏನೂ ಕೂಡ ಹಾಕಿಲ್ಲ. ನಾನು ತಿಂಡಿ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಅರ್ಧ ಫ್ರೈಡೇ ಸಂಜೆನೇ ಹೋಮ್ವರ್ಕ್ ಮುಗಿಸ್ಬಿಟ್ಟಿರ್ತೀನಿ. Then next ಉಳ್ಕೊಂಡಿರುವಂತಹ ಹೋಮ್ವರ್ಕ್ನ ಏನು ಮಾಡ್ತಾನೆ, ಬೆಳಗ್ಗೆ ಎದ್ಬಿಟ್ಟು ಮಾಡ್ತಾನೆ. ಸೊ ಕಂಪ್ಲೀಟ್ ಆಗಿಬಿಡ್ಬೇಕು ಅವತ್ತಿನ ಹೋಮ್ವರ್ಕ್ ಅಷ್ಟೇ ನನಗೆ. ಸೊ ಹಾಗಾಗಿ ಬೆಳಗ್ಗೆನೇ ನಾನು ತಿಂಡಿ ಮಾಡೋ ಅಷ್ಟರಲ್ಲಿ ಹೋಮ್ವರ್ಕ್ ಮಾಡಿಬಿಡಿ ಅಂತ ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಆಯಿತು. ಅಷ್ಟರಲ್ಲಿ ತಿಂಡಿ ಕೂಡ ರೆಡಿ ಆಯಿತು. ಹಾಕ್ಬಿಟ್ಟು ಚಪಾತಿ ಎಲ್ಲ ಬೇಯಿಸ್ಬಿಟ್ಟು ಅವ್ರಿಗೂ ಕೂಡ ಹಾಕ್ಕೊಟ್ಟೆ. ಆನಂತರ ನಾವು ಕೂಡ ಇನ್ನೇನು ಆಲ್ಮೋಸ್ಟ್ ಎಲ್ಲ ತಿಂಡಿ ಮುಗಿಸಿ ಆದಮೇಲೆ ಸ್ವಲ್ಪ ಬಟ್ಟೆಗಳು ಹಾಗೆ ಇದ್ದು ಫೋಲ್ಡ್ ಮಾಡಿರಲಿಲ್ಲ. ವಾರಕ್ಕೆ ಮೂರು ಸಲ ಬಟ್ಟೆ ತೊಳಿತಾನೆ ಇರ್ತೀವಿ, ಸೊ ರಾಶಿ ಬೀಳ್ತಾನೆ ಇರುತ್ತೆ. ಸೊ ಹಾಗಾಗಿ ಅದನ್ನು ನಾನೇನು ಮಾಡ್ತೀನಿ, ಎರಡು ಸಲ ವಾಶ್ ಮಾಡಿ ಆದಮೇಲೆ ಬಟ್ಟೆನ ಫೋಲ್ಡ್ ಮಾಡ್ತೀನಿ. ಪ್ರತಿ ಸಲ ಫೋಲ್ಡ್ ಮಾಡಿಕೊಂಡು ಅದನ್ನು ಮಡಚ್ಬಿಟ್ಟು ಜೋಡಿಸ್ಕೊಂಡು ಕುತ್ಕೊಳ್ಳೋದೇ ಅರ್ಧ ಕೆಲಸ ಆಗೋಗುತ್ತೆ. ಹಾಗಾಗಿ ಏನು ಮಾಡ್ತೀನಿ, ಎರಡು ಸಲ ವಾಶ್ ಆದಮೇಲೆ ಎರಡು ಸಲದ್ದು ಒಟ್ಟಿಗೆ ನಾನು ಮಡಚ್ಬಿಟ್ಟು ಅದೇನು ಅರೇಂಜ್ ಮಾಡಬೇಕು, ಸೊ ಅದ್ರ ಪ್ಲೇಸ್ಗೆ ಅರೇಂಜ್ ಮಾಡೋದೇ ತಲೆನೋವು. ಸೊ ಒಂದೊಂದು ಒಂದೊಂದು ಕಡೆ ಇಟ್ಟಿರ್ತೀವಿ ಅಲ್ವಾ, ಸೊ ಹಾಗಾಗಿ ಆನಂತರ ಬ್ಲೌಸ್ ಕೂಡ ಸ್ಟಿಚ್ಗೆ ಕೊಟ್ಟಿದ್ದೆ. ಸೊ ಅದನ್ನು ಕೂಡ ತೆಗೆದಿಟ್ಟಿರಲಿಲ್ಲ, ಅದನ್ನೆಲ್ಲ ತೆಗೆದಿಟ್ಟು ಮತ್ತು ನಮ್ಮ ಶಾಂತಕ ನಮ್ಮ ಡಿಂಪುಗೆ ಒಂದೆರಡು ಸೆಟ್ಟು ಬಟ್ಟೆನ ಹೊಲ್ದಿದ್ದಾರೆ. ಸೊ ಅದು ಯಾವ ರೀತಿ ಹೊಲ್ದಿದ್ದಾರೆ ಲಂಗ ಬ್ಲೌಸ್ನ ಅನ್ನೋದನ್ನು ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಆನಂತರ ಮಧ್ಯಾಹ್ನ ನಮ್ಮ ದಿಯಾ ಕೂಡ ಮಲ್ಕೊಂಡಿದ್ಲು. ಆನಂತರ ಮಲಗಿ ಎದ್ಲು, ಒಂದು ಆಲ್ಮೋಸ್ಟ್ ಮೂರುವರೆಗೆ ಏನೋ ಆಗಿತ್ತು. ಸೊ ಅಷ್ಟರಲ್ಲಿ ಎದ್ಲು. ಆನಂತರ ತರಕಾರಿ ಎಲ್ಲ ತರಿಸಿದ್ದೆ, ಖಾಲಿ ಆಗಿತ್ತು. ಸೊ ತರಕಾರಿನೆಲ್ಲ ಅರೇಂಜ್ ಮಾಡ್ಕೊಳ್ತಾ ಇದ್ದೆ. ಆನಂತರ ಸ್ವಲ್ಪ ಮಾಲ್ಟ್ ಮಾಡೋದಕ್ಕೆ ಅಂತ ಕೆಲವೊಂದು ಐಟಮ್ಗಳನ್ನ ತರಿಸಿದ್ದೆ. ಸೊ ಅದನ್ನು ತೊಳೆದ್ಬಿಟ್ಟು ಏನು ಮಾಡಬೇಕು, ಮೊಳಕೆ ಕಟ್ಟಬೇಕಲ್ವ, ಹಾಗಾಗಿ ಒಂದು ಎರಡರಿಂದ ಮೂರು ಸಲ ನೀಟಾಗಿ ವಾಶ್ ಮಾಡಿ ಹೆಸ್ರು ಕಾಳು, ಗೋಧಿ, ಸೊ ಈ ರೀತಿ ಕಡಲೆಕಾಳು ಏನೇನು ಬೇಕು, ಸೊ ಅದನ್ನೆಲ್ಲ ನಾನು ಮಾಡಬೇಕಾದ್ರೆ ನಿಮಗೆ ಅದನ್ನು ಯಾವ ರೀತಿ ಮಾಡಿದೆ ಅಂತ ತೋರಿಸ್ತೀನಿ. ಬಟ್ ಈ ಸಲ ಸಿಂಪಲ್ಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆಂತಂದರೆ ಲಾಸ್ಟ್ ಮೂವಿಗೆ ಹೋದಾಗ ನಾನು ಕೆಲವೊಂದು ಐಟಮ್ ತರೋಣ ಅಂತ ಹೋದೆ, ನಾವೇನೋ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ, ಅದು ಇನ್ನೇನೋ ಆಗೋಯಿತು. ಸೊ ಹಾಗಾಗಿ ಅದನ್ನೆಲ್ಲ ವಾಶ್ ಮಾಡಿ ಅದನ್ನು ನೆನೆ ಹಾಕಿ ಹೊರಗಡೆ ಬಂದು ಕೂತಿದ್ದೆ. ನಮ್ಮ ತೋಷಿತ್ಗೆ ಕ್ರಿಕೆಟ್ ಹುಚ್ಚು ಸ್ವಲ್ಪ, ಸೊ ಹಾಗಾಗಿ ಬಾಲ್ ಎಸಿರಿ ಬಾಲ್ ಎಸಿರಿ ಅಂತಲೇ ಇರ್ತಾನೆ. ಸೊ ನನಗೆ ವಿಡಿಯೋ ಎಡಿಟ್ ಮಾಡೋದಕ್ಕೂ ಬಿಡ್ತಿರ್ಲಿಲ್ಲ. ಸೊ ಹಾಗಾಗಿ ಆಟ ಆಡ್ಕೊಂಡು ಆದಮೇಲೆ ಆರು ಗಂಟೆ ಆಯಿತು. ಆನಂತರ ಒಳಗಡೆ ಬಂದುಬಿಟ್ಟು ಸ್ವಲ್ಪ ಚಕ್ಲಿ ಮಾಡೋಣ ಅಂತ, ಕಡಲೆ ಬೀಜ ಕೂಡ ಇರಲಿಲ್ಲ. ತಿಂಡಿಗೆಲ್ಲ ಮಾಡ್ಕೋಬೇಕಾದ್ರೆ ಏನು ಮಾಡ್ತಿದ್ದೆ, ಸೊ ಆವಾಗಲೇ ಸುಲ್ಕೊಂಡು ಆವಾಗಲೇ ಹಾಕ್ಕೊಳ್ತಿದ್ದೆ, ಸರಿ ಹೋಗೋದಿಲ್ಲ ಅಂತ ಏನು ಮಾಡಿದೆ, ಫ್ರೀಯಾಗಿದ್ವಲ್ಲ ಅಂತ ಅದನ್ನು ಕೂಡ ಸುಲಿದು, ಹೇಗೂ ಸುಲಿದ್ನಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಚಕ್ಲಿ ಮಾಡೋಣ ಅಂತ ಒಂದು ಇಡಿ ಅಥವಾ ಒಂದೂವರೆ ಇಡಿ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು ಲೋ ಫ್ಲೇಮನ್ನು ಇಟ್ಕೊಂಡು. ಆನಂತರ ಸ್ವಲ್ಪ ಎಳ್ಳು, ಕಪ್ಪೆಳ್ಳಾಗಿರ್ಬೋದು, ಬಿಳಿ ಎಳ್ಳಾಗಿರ್ಬೋದು, ಸೊ ಅದನ್ನು ಕೂಡ ಇದನ್ನು ಹೈ ಫ್ಲೇಮ್ ಇಡಲೇಬಾರ್ದು. ಕಡಲೆ ಬೀಜ ಹುರಿದಾದ್ಮೇಲೆ ನಾವು ಅದನ್ನು ಬೇರೆ ಕಡೆ ಹಾಕಿದ್ಮೇಲೆ ಬಿಸಿ ಇರುತ್ತಲ್ವ, ಸೊ ಆ ಬಿಸಿಗೇನೆ ಎಳ್ಳನ್ನು ಹಾಕ್ಕೊಂಡ್ಬಿಟ್ರೆ ಅದು ಫ್ರೈ ಆಗಿ ಹೋಗ್ಬಿಡುತ್ತೆ. ಆನಂತರ ಕಡಲೆ ಜೊತೆಗೆ ಕಡಲೆ ಬೀಜ ಸಿಪ್ಪೆ ತೆಗಿಬೇಕಾಗತ್ತೆ. ಸಿಪ್ಪೆ ತೆಗೆದು ಆನಂತರ ಅದನ್ನೆಲ್ಲ ಪುಡಿ ಮಾಡ್ಕೋಬೇಕಾಗತ್ತೆ. ಸೊ ಸ್ವಲ್ಪ ಪಕ್ಕದಲ್ಲಿ ಬಿಸಿನೀರನ್ನು ಇಟ್ಕೊಂಡು ಒಂದು ಪಾತ್ರೆಗೆ ಒಂದು ಎರಡು ಬಟ್ಲು ಆಗೋವಷ್ಟು ಏನು ಮಾಡಬೇಕು, ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಖಾರದ ಪುಡಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಒಬ್ಬೊಬ್ರ ಮೇಲೆ ಖಾರ ಇರುತ್ತೆ ಜಾಸ್ತಿ, ಒಬ್ಬರ ಮೇಲೆ ಕಡಿಮೆ ಇರುತ್ತೆ. ಸೊ ಹಾಗೆ ಸ್ವಲ್ಪ ಉಪ್ಪು, ಏನು ಎಳ್ಳು ಮತ್ತು ಕಡಲೆ ಪುಡಿ ಮತ್ತು ಕಡಲೆ ಬೀಜದ ಪುಡಿ ಇರುತ್ತೆ ಅಲ್ವ, ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಆನಂತರ ಬಿಸಿನೀರು ಅಂತಂದರೆ ಒಂದು ಗ್ಲಾಸ್ ಮಾತ್ರ ಬಿಸಿನೀರನ್ನು ಇಟ್ಟಿದ್ದೀನಿ. ಸೊ ಅದನ್ನು ಕಂಪ್ಲೀಟಾಗಿ ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಟು ಆನಂತರ ನೀವು ತಣ್ಣೀರನ್ನು ಹಾಕ್ಕೊಂಡು ನೆಕ್ಸ್ಟು ಕಲಿಸ್ಕೊಬೋದು. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಬರೀ ತಣ್ಣೀರಲ್ಲೂ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೂಡ ಕಲಿಸ್ಬೋದು, ಆ ಮೆಥಡಲ್ಲೂ ಕೂಡ ಮಾಡ್ಬೋದು. ಬಿಸಿನೀರು ಹಾಕ್ಕೊಂಡ್ರೆ ಒಂದು ನಾವು ಏನು ಬಿಡ್ತೀವಿ ಅಲ್ವಾ ಚಕ್ಲಿನ, ಸೊ ಅದು ಎಲ್ಲೂ ಮಧ್ಯದಲ್ಲಿ ಕಟ್ಟಾಗೋದಿಲ್ಲ, ನೀಟಾಗಿ ಬರುತ್ತೆ. ಸೊ ಹಾಗಾಗಿ ಬಿಸಿನೀರನ್ನು ಹಾಕ್ಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿ ನಾವು ಚಕ್ಲಿನ ಬಿಡ್ಬೋದು ಅಂತ ಅಷ್ಟೇ. ಸೊ ಕಲಸಿ ಆದಮೇಲೆ ಅದನ್ನೇನು ನೆನೆಯೋದಕ್ಕೆ ಇಡೋದೇ ಅವಶ್ಯಕತೆ ಏನಿಲ್ಲ. ಸೊ ಅದನ್ನು ಕಲಸಿ ಆದ ತಕ್ಷಣವೇ ಸ್ಕ್ರೋ ಸ್ಕ್ರೋಲ್ ಥರ ಮಾಡ್ಕೊಂಬಿಟ್ಟು ಆ ಚಕ್ಲಿ ಹೊಳ್ಳೆ ಏನಿರುತ್ತೆ, ಸೊ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಅದ್ರ ಮಧ್ಯಕ್ಕೆ ಹಾಕ್ಕೊಂಡು ಅಷ್ಟರಲ್ಲಿ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಟಿದ್ದೆ. ಸೊ ಎಣ್ಣೆ ಕೂಡ ಕಾಯ್ದಿತ್ತು. ಆನಂತರ ನಾನಿಲ್ಲಿ ರೋಲ್ ರೋಲ್ ಚಿಕ್ಕ ಚಿಕ್ಕದಾಗೇನು ಮಾಡ್ತಿಲ್ಲ, ಸೊ ಕಾಮನ್ನಾಗಿ ಫುಲ್ ದೊಡ್ಡದಾಗೇ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ತೋಷಿತ್ಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಹಾಕೋದಕ್ಕೆ ಬೇಕಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡ್ತಿರೋದು ಅಷ್ಟೇ. ಆಲ್ಮೋಸ್ಟ್ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಸ್ಟಾರ್ಟ್ ಆಯಿತು, ಆವಾಗ ಮತ್ತೆ ಬೇರೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ, ಹೇಗೂ ಬೇಜಾರಾಗ್ತಿತ್ತು ಅಂತ ಮಾಡಿಕೊಂಡೆ. ಸೊ ಈ ರೀತಿ ಒಂದ್ಸಲ ನೀವು ಕೂಡ ಮಾಡಿ ನೋಡಿ. ಅಂದರೆ ಕೆಲವೊಬ್ಬರು ಮೈದಾ ಹಾಕ್ತಾರೆ, ವೆರೈಟಿಯಾಗಿ ಚಕ್ಲಿಯನ್ನು ಮಾಡ್ತಾರೆ, ಬಟ್ ಸಿಂಪಲ್ಲಾಗಿ ಈ ರೀತಿ ಮಾಡಿಕೊಂಡ್ರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾ ಇಷ್ಟಪಟ್ಟು ತಿಂತೀರಾ. ಸೊ ಕಂಪ್ಲೀಟಾಗಿ ರೆಡಿ ಆಯಿತು. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಕೊಡಿ. Then next ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಮಾಡಿ. Thank you for watching. Follow for more.